ರಿವಿಷನ್ ಕ್ಲಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು April ತಿಂಗಳ ಪ್ರಚಲಿತ ವಿದ್ಯಮಾನಗಳು, ಇದು ಭಾಗ ಎರಡಾಗಿರುತ್ತದೆ. ಇದು ಎಲ್ಲ ಎಕ್ಸಾಮ್ಗೂ ಹೆಲ್ಪ್ ಆಗುತ್ತದೆ. ಮೊದಲ ಪ್ರಶ್ನೆ, ವಿಶ್ವ ಆರೋಗ್ಯ ದಿನ ಯಾವಾಗ ಆಚರಿಸುತ್ತೇವೆ? April ಏಳರಂದು ವಿಶ್ವ ಆರೋಗ್ಯ ದಿನವನ್ನು ಆಚರಿಸುತ್ತೇವೆ. ವಿಶ್ವ ಆರೋಗ್ಯ ಸಂಸ್ಥೆ ಸ್ಥಾಪನೆಯ ನೆನಪಿಗಾಗಿ ಪ್ರತಿ ವರ್ಷ April ಏಳರಂದು ವಿಶ್ವ ಆರೋಗ್ಯ ದಿನವನ್ನಾಗಿ ಆಚರಿಸುತ್ತೇವೆ. ವಿಶ್ವ ಆರೋಗ್ಯ ಸಂಸ್ಥೆ ಸ್ಥಾಪನೆಯಾದದ್ದು ಹತ್ತೊಂಬತ್ತು ನೂರ ನಲವತ್ತೆಂಟು April ಏಳರಂದು. ವಿಶ್ವ ಆರೋಗ್ಯ ಸಂಸ್ಥೆಯ ಕೇಂದ್ರ ಕಚೇರಿ ಜಿನೇವಾ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶ್ವ ಆರೋಗ್ಯ ದಿನ April ಏಳು, ಇದರ ಧ್ಯೇಯವಾಕ್ಯ ನನ್ನ ಆರೋಗ್ಯ ನನ್ನ ಹಕ್ಕು, my health my right. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಕುವೆಂಪು ಸಿರಿಗನ್ನಡ ದತ್ತಿ ಪ್ರಶಸ್ತಿ ಇದು ಇಬ್ಬರಿಗೆ ನೀಡಲಾಗಿದೆ. ಅವರು ಯಾರು ಅಂದರೆ ಸಾರಾ ಗೋವಿಂದ್ ಮತ್ತು ಪ್ರವೀಣ್ ಕುಮಾರ್ ಶೆಟ್ಟಿ. ಈ ಪ್ರಶಸ್ತಿಯನ್ನು kannada ಸಾಹಿತ್ಯ ಪರಿಷತ್ತು ಕೊಡುತ್ತದೆ. kannada ಸಾಹಿತ್ಯ ಪರಿಷತ್ತು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಸ್ಥಾಪನೆಯಾಗಿದೆ. ಇದರ ಕೇಂದ್ರ ಕಚೇರಿ ಬೆಂಗಳೂರು. ಇದರ ಅಧ್ಯಕ್ಷರು, ಪ್ರಸ್ತುತ ಅಧ್ಯಕ್ಷರು doctor Mahesh Joshi. Voice engine ಎಂಬ ಹೊಸ ಎ ಐ ಮಾದರಿಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈ ಸಂಸ್ಥೆ ಯಾವ ಸಂಸ್ಥೆ ಅಂದರೆ open A I voice engine ಎನ್ನುವಂಥದ್ದು. ವಿಪ್ರೋ ಕಂಪನಿಯ ಮುಖ್ಯಸ್ಥ ಯಾರು? ಶ್ರೀನಿವಾಸ್ ಪಲ್ಲಿಯ. ವಿಪ್ರೋ ಸ ಕಂಪನಿಯ C E O, chief executive officer Srinivas Pallia. Thierry ಡೆಲಾಪೋರ್ಟೆಯವರು ರಾಜೀನಾಮೆ ನೀಡಿದ್ದರಿಂದ ವಿಪ್ರೋ ಸಂಸ್ಥೆಯ ಮುಖ್ಯಸ್ಥರಾಗಿ ಅವರನ್ನು ನೇಮಕ ಮಾಡಲಾಗಿದೆ. ಯಾವ ದೇಶವು ವಿಶ್ವದ ಅತ್ಯಂತ ಶಕ್ತಿಶಾಲಿ ಲೇಸರ್ ಅನ್ನು ಅಭಿವೃದ್ಧಿಪಡಿಸಿದೆ? ಉತ್ತರ, ರೊಮೇನಿಯಾ ದೇಶವು ವಿಶ್ವದ ಅತ್ಯಂತ ಶಕ್ತಿಶಾಲಿ ಲೇಸರ್ ಅನ್ನು ಅಭಿವೃದ್ಧಿಪಡಿಸಿದೆ. ಇತ್ತೀಚೆಗೆ ಯಾವ ದೇಶವು ಯು ಎಸ್, ಆಸ್ಟ್ರೇಲಿಯಾ ಮತ್ತು ಜಪಾನ್ನೊಂದಿಗೆ ಜಂಟಿ ನೌಕಾ ವ್ಯಾಯಾಮವನ್ನು ನಡೆಸಿತು? ಉತ್ತರ, ಫಿಲಿಪೈನ್ಸ್ ದೇಶ. ಇದು ಯು ಎಸ್, ಆಸ್ಟ್ರೇಲಿಯಾ ಮತ್ತು ಜಪಾನ್ನೊಂದಿಗೆ. ರಾಷ್ಟ್ರೀಯ ವಿಪತ್ತು ಪ್ರತಿಕ್ರಿಯೆ ನಿಧಿಯನ್ನು ಆಡಿಟ್ ಮಾಡುವವರು ಯಾರು? ಉತ್ತರ, ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್. ಇತ್ತೀಚೆಗೆ ಜಿ ಐ ಟ್ಯಾಗ್ ನೀಡಲಾಗಿದೆ. ಮೀರಜ್ ತಾನ್ಪುರ ಇದು ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಇದು ಹ್ಯಾಂಡಿಕ್ರಾಫ್ಟಿಗೆ ಸಂಬಂಧಪಟ್ಟಿದ್ದು. ಮೀರಜ್ ಸಿತಾರ್ ಇದು ಇದು ಕೂಡ ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಇದು ಕೂಡ ಹ್ಯಾಂಡಿಕ್ರಾಫ್ಟಿಗೆ ಸಂಬಂಧಪಟ್ಟಿದ್ದು. ಬುಂದೇಲ್ಖಂಡದ ಕತಿಯ ಗೇಹು ಇದು ಗೋಧಿ ಬೆಳೆಗೆ ಸಂಬಂಧಪಟ್ಟಿದ್ದು. ಇದು ಉತ್ತರ ಪ್ರದೇಶ ರಾಜ್ಯದಲ್ಲಿದೆ. ಇದು ಕೃಷಿ ಸಂ ಕೃಷಿಗೆ ಸಂಬಂಧಪಟ್ಟಿದ್ದು. ಈ ರೀತಿ ಜಿ ಐ ಅಂದರೆ ಜಿಯೋಗ್ರಫಿಕಲ್ ಇಂಟಿಗ್ರೇಷನ್. ಇದು ಮೂರು ವಸ್ತುಗಳಿಗೆ ಜಿ ಐ ಟ್ಯಾಗನ್ನು ನೀಡಲಾಗಿದೆ. ಎವರೆಸ್ಟ್ ಪ್ರದೇಶದಲ್ಲಿ ಮೌಂಟೇನ್ ಕ್ಲೀನಿಂಗ್ ಅಭಿಯಾನ ಹಾಕಿಕೊಂಡ ದೇಶ ಯಾವುದು? ಉತ್ತರ ನೇಪಾಳ ದೇಶ. ಇದು ಮೌಂಟ್ ಎವರೆಸ್ಟ್ನಲ್ಲಿರುವಂತಹ ಸ್ವಚ್ಛತಾ ಕಾರ್ಯಕ್ರಮ ಅಭಿಯಾನ ಆಗಿದೆ. ಭಾರತದ ಪ್ರಥಮ ಎ ಐ ಇಂಜಿನಿಯರ್ ಯಾರು? ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಇದು ಈ ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಯಾರು ಅಂದರೆ ದೇವಿಕಾ. ಭಾರತದ ಪ್ರಥಮ ಎ ಐ ಇಂಜಿನಿಯರ್ ದೇವಿಕಾ. ಇದು ಕೇರಳದ ಇಪ್ಪತ್ತೊಂದು ವರ್ಷದ ವಿದ್ಯಾರ್ಥಿ ಮುಫೀದ್ ಅವರು ಅಭಿವೃದ್ಧಿಪಡಿಸಿರುವಂಥದ್ದು. ಹಾಗಾದರೆ ಜಗತ್ತಿನ ಪ್ರಥಮ ಎ ಐ ಇಂಜಿನಿಯರ್ ಡೆವಿನ್. ಇದು ಅಮೇರಿಕಾದ ಪ್ರಥಮ ಸಂಪೂರ್ಣ ಸ್ವಾಯತ್ತ ಎ ಐ ಸಾಫ್ಟ್ವೇರ್ ಇಂಜಿನಿಯರ್. ಡೆವಿನ್ನ ಪ್ರೇರಣೆಯಿಂದಾಗಿ ದೇವಿಕಾ ಎನ್ನುವಂಥದ್ದು ಎ ಐ ಸಾಫ್ಟ್ವೇರ್ ಇಂಜಿನಿಯರ್ ಅಭಿವೃದ್ಧಿಪಡಿಸಿದ್ದಾರೆ. ಸುಖನ ವನ್ಯಜೀವಿ ಅಭಯಾರಣ್ಯವು ಯಾವ ಯುಟಿನಲ್ಲಿದೆ? ಉತ್ತರ ಚಂಡೀಗಢ. ಯೋಗ ಮಹೋತ್ಸವವನ್ನು ಯಾವ ಸ್ಥಳದಲ್ಲಿ ಆಯೋಜಿಸಲಾಗಿದೆ? ಉತ್ತರ ಪುಣೆ. ಸತ್ಯಶೋಧಕ ಸಮಾಜ ಸ್ಥಾಪಕರು ಯಾರು? ಉತ್ತರ ಜ್ಯೋತಿಬಾ ಫುಲೆ. ಜ್ಯೋತಿಬಾ ಫುಲೆಯವರು ಸತ್ಯಶೋಧಕ ಸಮಾಜದ ಸ್ಥಾಪಕರು ಆಗಿದ್ದಾರೆ. ಇವರ ಜನ್ಮದಿನ April ಹನ್ನೊಂದು. ಇವರಿಗೆ ಸಮಾನತೆಯ ಹರಿಕಾರ ಅಂತ ಕರೀತಾರೆ ಮತ್ತು ಇವರು ಸಮಾಜ ಸುಧಾರಕರ್ ಆಗಿದ್ದಾರೆ. ಇವರು ಬರೆದಂತಹ ಕೃತಿಗಳು ಅಥವಾ ಪುಸ್ತಕಗಳು ಗುಲಾಮಗಿರಿ, ಸಾರ್ವಜನಿಕ ಸತ್ಯಧರ್ಮ, ತೃತೀಯ ರತ್ನ, ಬ್ರಾಹ್ಮಣಾಂಚೆ ಕಸಬ್. ಇವರು ತಮ್ಮ ಪತ್ನಿ ಸಾವಿತ್ರಿಬಾಯಿ ಫುಲೆ ಅವರ ಜೊತೆಯ ಜೊತೆಯಲ್ಲಿ ಅನೇಕ ಸಮಾಜ ಸುಧಾರಣೆಗಳನ್ನು ಮಾಡಿದ್ದಾರೆ. ಕೇಂದ್ರ ಹಣಕಾಸು ಆಯೋಗ ರಚಿಸುವವರು ಯಾರು? ಉತ್ತರ ರಾಷ್ಟ್ರಪತಿ. ಈ ಕೇಂದ್ರ ಹಣಕಾಸು ಆಯೋಗವು ಸಂವಿಧಾನಾತ್ಮಕ ಸಂಸ್ಥೆಯಾಗಿದೆ. ಇದರ ಬಗ್ಗೆ ಸಂವಿಧಾನದಲ್ಲಿ ತಿಳಿಸುವಂಥ ವಿಧಿ ಎರಡುನೂರ ಎಂಬತ್ತು. ಇದು ಕೇಂದ್ರ ಮತ್ತು ರಾಜ್ಯಗಳ ನಡುವೆ ತೆರಿಗೆಯನ್ನು ಹಂಚುತ್ತದೆ. ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ನಿಯಂತ್ರಣ ಮಂಡಳಿಯ ಸದಸ್ಯರಾಗಿ ಭಾರತದಿಂದ ಯಾರು ನೇಮಕವಾಗಿದ್ದಾರೆ? ಉತ್ತರ ಜಗಜಿತ್ ಪವಾಡಿಯಾ.
ಜಗಜಿತ್ ಪವಾಡಿಯ ಇತ್ತೀಚೆಗೆ ಯಾವ ಮಂಡಳಿಗೆ ನೇಮಕವಾಗಿದ್ದಾರೆ ಅಂತಂದರೆ ಈ ಥರ ಕ್ವಶನ್ ಕೇಳ್ಬೋದು. ಇವರ ಅವಧಿ ಐದು ವರ್ಷ. ಅಂದರೆ ಯಾವ ಇಯರಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತು. ವಿಶ್ವ ಹೋಮಿಯೋಪತಿ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ April ಹತ್ತು. April ಹತ್ತರಂದು ವಿಶ್ವ ಹೋಮಿಯೋಪತಿ ದಿನವನ್ನು ಆಚರಿಸುತ್ತೇವೆ. ಜರ್ಮನ್ ವೈದ್ಯ ಮತ್ತು ರಸಾಯನಶಾಸ್ತ್ರಜ್ಞ doctor Christian Friedrich Samuel Hahnemann ಅವರ ಜನ್ಮ ವಾರ್ಷಿಕೋತ್ಸವದ ಸಲುವಾಗಿ ವಿಶ್ವ ಆರೋಗ್ಯ ಸಂಸ್ಥೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರತಿ ವರ್ಷ April ಹತ್ತರಂದು ವಿಶ್ವ ಹೋಮಿಯೋಪತಿ ದಿನವನ್ನಾಗಿ ಆಚರಿಸುತ್ತದೆ. ಇನ್ನು ಫೆ ಕ್ರಿಶ್ಚಿಯನ್ ಫೆಡ್ರಿಕ್ ಸ್ಯಾಮ್ಯುಯಲ್ ಇವರು ಯಾರು ಅಂದರೆ ಜರ್ಮನ್ ವೈದ್ಯ ಅಂತಲೂ ಹೇಳ್ಬೋದು. ಮತ್ತು ಇವರು ಹೋಮಿಯೋಪತಿಗೆ ಏನು ಹೋಮಿಯೋಪತಿಗೆ ಹೆಚ್ಚಾಗಿ ಕೊಡುಗೆಯನ್ನು ನೀಡಿದ್ದರ ಸಲುವಾಗಿ ವಿಶ್ವ ಹೋಮಿಯೋಪತಿ ದಿನವನ್ನಾಗಿ ಪ್ರತಿ ವರ್ಷ April ಹತ್ತರಂದು ಆಚರಣೆ ಮಾಡುತ್ತೇವೆ. ವಿಶ್ವ ಹೋಮಿಯೋಪತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧ್ಯೇಯವಾಕ್ಯ ಥೀಮ್ ಒಂದು ಆರೋಗ್ಯ ಒಂದು ಕುಟುಂಬ. ವರ್ಲ್ಡ್ ಆರ್ಗನೈಸೇಷನ್ ಆಫ್ ರೈಟರ್ಸ್ನಿಂದ ವಿಶ್ವ ಸಾಹಿತ್ಯ ಪ್ರಶಸ್ತಿ ಗೆದ್ದವರು ಯಾರು? ಉತ್ತರ ಮಮತಾ ಜಿ ಸಾಗರ್. ಈ ಮಮತಾ ಜಿ ಸಾಗರ್ ಅವರು ವಿಶ್ವ ಸಾಹಿತ್ಯ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಇವರು ನಮ್ಮ ಕರ್ನಾಟಕದವರು. kannada ದ ಹೆಸರಾಂತ ಕವಯತ್ರಿ, ಲೇಖಕಿ ಮತ್ತು ಹೋರಾಟಗಾರ್ತಿ ಈ ಮಮತಾ ಸಾಗರ್ ಅವರು. ಇವರು ಬರೆದಂತಹ ಪ್ರಮುಖ ಕೃತಿಗಳು ಕಾಡನವಿಲಿನ ಹೆಜ್ಜೆ, ನದಿಯ ತೀರಿನ ತೇವ, ಇವೆರಡೂ ಪ್ರಮುಖ ಪುಸ್ತಕಗಳು ಅವರು ಬರೆದಿದ್ದಾರೆ. ಅವರು kannada ದವರು. ಭಾರತದ ಮೊಟ್ಟ ಮೊದಲ ಬಾರಿಗೆ ಟೇಲ್ ವ್ಯಾಲಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಪತ್ತೆಯಾದ ನೆಫ್ಟಿಸ್ ಫಿಲಿರಾ ಯಾವ ಜಾತಿಗೆ ಸೇರಿದೆ? ಚಿಟ್ಟೆ ಜಾತಿಗೆ ಸೇರಿದೆ. ನೆಫ್ಟಿಸ್ ಫಿಲಿರಾ ಚಿಟ್ಟೆ. Thank you.